ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ. ಈ ಸರ್ವೆ ನಂಬರ್ಗಳು one bar two, twenty one bar two, twenty three bar two, twenty four, twenty five bar one and twenty six. ಇದನ್ನು ಮೊದಲಿಂದಾನೂ ನಾವೇ ಮಾಡ್ಕೊಂಬಂದಿದ್ದೀವಿ. ಇವತ್ತು ನಮ್ಮದೇ ಜಮೀನು. ಎಲ್ಲ ಕೋರ್ಟಲ್ಲೂ ನಮ್ಮ ಕಡೆನೇ ಕೇಸ್ ಆಗಿದೆ. ಇವತ್ತು ಮಾಗಡಿ ಕೋರ್ಟಲ್ಲಿ ಕೂಡ ನಮ್ಮ ನಮ್ಮ ಕಡೆಗೆ ಇಂಜಂಕ್ಷನ್ ಆಗಿದ್ರು ನಿನ್ನೆ ದಿವಸ ಬಂದು ಇದನ್ನೆಲ್ಲ ಹೊಡೆದು ಹಾಳು ಮಾಡಿ ಹೋಗಿದ್ದಾರೆ. ಇದರಿಂದ ನಮಗೆ ತುಂಬ ಲಾಸ್ ಆಗಿದೆ. ದಯವಿಟ್ಟು ಸಂಬಂಧಪಟ್ಟವರು ನಮಗೆ ದಯವಿಟ್ಟು ಇದರಿಂದ ಆಚೆ ಬರೋ ಥರ ಸಹಾಯ ಮಾಡಬೇಕು.
ಎಷ್ಟು ಲಾಸ್ ಆಗಿದೆ ಸರ್?
ಸುಮಾರು ಒಂದು ಹತ್ತು ಲಕ್ಷ ರೂಪಾಯಿ ಅಷ್ಟು ಲಾಸ್ ಆಗಿದೆ ನಮಗೆ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೊಡೆದವ್ರ ಮೇಲೆ?
ಖಂಡಿತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಈಗ ಅವರು ಮನೆ ಬೀಗ ಹಾಕೊಂಡು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ ಸರ್. ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ. ಈ ಸರ್ವೆ ನಂಬರ್ಗಳು one bar two, twenty one bar two, twenty three bar two, twenty four, twenty five bar one and twenty six. ಇದನ್ನು ಮೊದಲಿಂದಾನೂ ನಾವೇ ಮಾಡ್ಕೊಂಬಂದಿದ್ದೀವಿ. ಇವತ್ತು ನಮ್ಮದೇ ಜಮೀನು. ಎಲ್ಲ ಕೋರ್ಟಲ್ಲೂ ನಮ್ಮ ಕಡೆನೇ ಕೇಸ್ ಆಗಿದೆ. ಇವತ್ತು ಮಾಗಡಿ ಕೋರ್ಟಲ್ಲಿ ಕೂಡ ನಮ್ಮ ನಮ್ಮ ಕಡೆಗೆ ಇಂಜಂಕ್ಷನ್ ಆಗಿದ್ರು ನಿನ್ನೆ ದಿವಸ ಬಂದು ಇದನ್ನೆಲ್ಲ ಹೊಡೆದು ಹಾಳು ಮಾಡಿ ಹೋಗಿದ್ದಾರೆ. ಇದರಿಂದ ನಮಗೆ ತುಂಬ ಲಾಸ್ ಆಗಿದೆ. ದಯವಿಟ್ಟು ಸಂಬಂಧಪಟ್ಟವರು ನಮಗೆ ದಯವಿಟ್ಟು ಇದರಿಂದ ಆಚೆ ಬರೋ ಥರ ಸಹಾಯ ಮಾಡಬೇಕು.
ಎಷ್ಟು ಲಾಸ್ ಆಗಿದೆ ಸರ್?
ಸುಮಾರು ಒಂದು ಹತ್ತು ಲಕ್ಷ ರೂಪಾಯಿ ಅಷ್ಟು ಲಾಸ್ ಆಗಿದೆ ನಮಗೆ.
ಕಂಪ್ಲೇಂಟ್ ಕೊಟ್ಟಿದ್ದಾರೆ ಹೊಡೆದವ್ರ ಮೇಲೆ?
ಖಂಡಿತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರ ಮೇಲೆ ಎಫ್ ಐ ಆರ್ ಆಗಿದೆ. ಈಗ ಅವರು ಮನೆ ಬೀಗ ಹಾಕೊಂಡು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದಾರೆ ಸರ್.